Welcome to News Insights Digital.
ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರೇ, ನನ್ನೊಟ್ಟಿಗೆ ಹಾಜರಿರ್ತಕ್ಕಂಥ ನೌಕರ ಸಂಘದ ಚುನಾವಣೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಸಾಲಿಗೆ ಅಧ್ಯಕ್ಷ ಆಕಾಂಕ್ಷಿಯಾಗಿ ಸ್ಪರ್ಧಿಸಿದ್ದಂಥ ಹಾಗೂ ಹಾಸನ ಜಿಲ್ಲಾಧ್ಯಕ್ಷರಾದಂಥ ಕೃಷ್ಣೇಗೌಡ್ರೆ, ನಮ್ಮ ಸಮನ್ವಯ ಸಮಿತಿ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಎರಡು ಬಣಗಳು ಚುನಾವಣೆಗೆ ಸ್ಪರ್ಧಿಸಿದ್ದು. ಒಂದು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಕೃಷ್ಣೇಗೌಡರು ಮತ್ತೆ ನಾನು, ವಿ ವಿ ಶಿವರುದ್ರೆಯಾದ ನಾನು ಖಜಾಂಚಿ ಸ್ಥಾನಕ್ಕೆ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿದ್ದು. ಷಡಾಕ್ಷರಿ ಅವರ ಬಣದಿಂದ ಷಡಾಕ್ಷರಿಯವರು ಮತ್ತೆ ನಾಗರಾಜ್ ಜುಮ್ಮಣ್ಣನವರು ಚುನಾವಣೆಗೆ ನಿಂತಿದ್ರು. ಎರಡು ಬಣಗಳಿಂದ ಚುನಾವಣೆಯಲ್ಲಿ ಒಂದು ಬಣದಿಂದ ಅಧ್ಯಕ್ಷರು ಗೆದ್ರು, ಇನ್ನೊಂದು ಬಣದಿಂದ ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಖಜಾಂಚಿ ಸ್ಥಾನಕ್ಕೆ ಆಯ್ಕೆಯಾದ್ವಿ. ಅದಾದ ನಂತರ ಸರ್ಕಾರಿ ನೌಕರ ಸಂಘದಲ್ಲಿ ಇತ್ತೀಚಿನ ಬೆಳವಣಿಗೆ ಏನು ಎರಡ್ ಸಾವಿರದ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಏನು ಚುನಾವಣೆ ನಡೀತು, ಮುಗಿದ ನಂತರ ಅಧ್ಯಕ್ಷರು ನಿನ್ನೆ ನನಗೆ ಗೊತ್ತಿಲ್ಲ, ಸರ್ವಾನುಮತದಿಂದ ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೆ ಕಾರ್ಯಾಧ್ಯಕ್ಷರು ಅಂತ ಹೇಳಿ ನೇಮಕ ಮಾಡ್ಕೊಂಡಿದ್ದಾರೆ. ಆದ್ರೆ ನನ್ನ ಅಟ್ಲೀಸ್ಟ್, ಯಾಕೆಂದ್ರೆ ಚುನಾಯಿತ ಪ್ರತಿನಿಧಿಗಳು ನಾವಿಬ್ರು ಅಧ್ಯಕ್ಷರು ನಾವು, ಆದ್ರೆ ಅವ್ರು ನಮ್ಮನ್ನ ಯಾವುದಕ್ಕೂ ಚರ್ಚೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಏಕಾಏಕಿ ಅವರೊಬ್ಬರೇ ಅವರು ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನೌಕರರ ಸಂಘದಲ್ಲಿ ಅವರು ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಅವ್ರಿಗೆ ಏನ್ ಬೇಕೋ ಆ ರೀತಿಯಲ್ಲಿ ನಡ್ಕೊಳ್ಳುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ತಾ, ಪ್ರಜಾಪ್ರಭುತ್ವನೇ ಇಲ್ಲ ಇಲ್ಲಿ, ಸಾಂವಿಧಾನಿಕವಾಗಿ ಏನು ನಡಿಬೇಕು ಅದನ್ನ ನಡೆಸ್ದೇನೆ ಏಕಪಕ್ಷೀಯವಾಗಿ ನಿರ್ಣಯಗಳನ್ನ ತಗೊಳ್ತಾ ಇದ್ದಕ್ಕೆ ನಾನು ಮೊದಲನೇದಾಗಿ ಅವ್ರನ್ನ ಖಂಡನೆ ಮಾಡ್ತಾ ಇದ್ದೇನೆ, ಖಂಡಿಸ್ತಾ ಇದ್ದೇನೆ. ಅವರು ಕೂಡ ನಡಿಬೇಕು ಸಂಘದಲ್ಲಿ ಅನ್ನುವಂತ ಒಂದೇ ಕಾರಣಕ್ಕೆ ಎಲ್ಲವನ್ನು ಬದಿಗೊ ಬದಿಗಿಟ್ಟು ಖಜಾಂಚಿಯಾಗಿರ್ತಕ್ಕಂಥ ನನ್ನನ್ನ ಅಟ್ಲೀಸ್ಟ್ ನೀವು ನಮ್ ಜೊತೆಗಿರಿ, ನಾವೆಲ್ಲ ಒಟ್ಟಿಗೆ ಸೇರಿ ಸಂಘಟನೆ ನಡೆಸಬೇಕು ಅನ್ನುವಂತ ವಾತಾವರಣನೇ ನಿರ್ಮಾಣ ಮಾಡ್ದೇನೆ ನಮ್ಮನ್ನ ದೂರ ಇಟ್ಟು ಅವರೊಬ್ಬರೇ ಏಕ ಚಕ್ರಾಧಿಪತ್ಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾವು ಹೊರಟಿರೋದು ಏನಕ್ಕೆ? ಸಂಘಟನೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಘಟನೆ ಸಂಘಟನೆಯಾಗಿ ಉಳಿಬೇಕಾ, ಇಲ್ಲ ನೀವು ಒಬ್ಬರೇ ನಿರ್ಣಯ ಮಾಡಿ ಏಕ ಚಕ್ರಾಧಿಪತ್ಯ ನಡೆಸಬೇಕಾ ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ನೀವು ನಿನ್ನೆ ನನಗೆ ಗೊತ್ತಿಲ್ಲ, ವಾಟ್ಸಪ್ ಮುಖಾಂತರ ಎಲ್ಲವನ್ನು ನೋಡಿದೆ, ಅವರು ಪದಾಧಿಕಾರಿ.